ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಸವರ್ಣದೀರ್ಘಸಂಧಿ ಎಂದರೇನು ಹಾಗೂ ಸವರ್ಣದೀರ್ಘ ಸಂಧಿಗೆ ಸಂಬಂಧಪಟ್ಟಂಥ 50 ಉದಾಹರಣೆಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಸವರ್ಣದೀರ್ಘಸಂಧಿ: ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದಕ್ಕೆ ಸವರ್ಣದೀರ್ಘಸಂಧಿ ಎನ್ನುವರು. ಉದಾಹರಣೆಗಳು: ದೇವ ಪ್ಲಸ್ ಆಲಯ ದೇವಾಲಯ, ಮಹಾ ಪ್ಲಸ್ ಅನುಭವ ಮಹಾನುಭವ, ಗಿರಿ ಪ್ಲಸ್ ಇಂದ್ರ ಗಿರೀಂದ್ರ, ಪಂಚ ಪ್ಲಸ್ ಅಕ್ಷರಿ ಪಂಚಾಕ್ಷರಿ, ರುದ್ರ ಪ್ಲಸ್ ಅಕ್ಷಿ ರುದ್ರಾಕ್ಷಿ, ಹಿಮ ಪ್ಲಸ್ ಆಲಯ ಹಿಮಾಲಯ, ಶಸ್ತ್ರ ಪ್ಲಸ್ ಅಸ್ತ್ರ ಶಸ್ತ್ರಾಸ್ತ್ರ, ಸತ್ಯ ಪ್ಲಸ್ ಆಗ್ರಹ ಸತ್ಯಾಗ್ರಹ, ಕಾಲ ಪ್ಲಸ್ ಅನುಕ್ರಮ ಕಾಲಾನುಕ್ರಮ, ದಿನ ಪ್ಲಸ್ ಆಚರಣೆ ದಿನಾಚರಣೆ. 11. ಮಾಯೆಯೇ ಪ್ಲಸ್ ಆಚೆ ಮಾಯೆಯಾಚೆ, ವಿಶೇಷ ಪ್ಲಸ್ ಅರ್ಥ ವಿಶೇಷಾರ್ಥ, ನಿನ್ನ ಪ್ಲಸ್ ಆಧಾರ ನಿನ್ನಾಧಾರ, ಮತಂಗ ಪ್ಲಸ್ ಆಶ್ರಮ ಮತಂಗಾಶ್ರಮ, ಮುತ್ತಿನ ಪ್ಲಸ್ ಆರತಿ ಮುತ್ತಿನಾರತಿ, ಸಪ್ತ ಪ್ಲಸ್ ಅಕ್ಷರಿ ಸಪ್ತಾಕ್ಷರಿ, ಪದ ಪ್ಲಸ್ ಅರ್ಥ ಪದಾರ್ಥ, ನರಕ ಪ್ಲಸ್ ಅಸುರ ನರಕಾಸುರ, ಪರಿಚಯ ಪ್ಲಸ್ ಆತ್ಮಕ ಪರಿಚಯಾತ್ಮಕ, ಚಕ್ರ ಪ್ಲಸ್ ಅಧಿಪತಿ ಚಕ್ರಾಧಿಪತಿ. 21. ಸರ್ವ ಪ್ಲಸ್ ಅಧಿಕಾರಿ ಸರ್ವಾಧಿಕಾರಿ. 22. ದೇವ ಪ್ಲಸ್ ಆಲಯ ದೇವಾಲಯ. 23. ಮಹಾ ಪ್ಲಸ್ ಅನುಭಾವ ಮಹಾನುಭಾವ. 24. ಗಿರಿ ಪ್ಲಸ್ ಇಂದ್ರ ಗಿರೀಂದ್ರ. 25. ಪಂಚ ಪ್ಲಸ್ ಅಕ್ಷರಿ ಪಂಚಾಕ್ಷರಿ. 26. ತತ್ವ ಪ್ಲಸ್ ಅನುಯಾಯಿ ತತ್ವಾನುಯಾಯಿ. 27. ರುದ್ರ ಪ್ಲಸ್ ಅಕ್ಷಿ ರುದ್ರಾಕ್ಷಿ. 28. ಕಾರಕ ಪ್ಲಸ್ ಅರ್ಥ ಕಾರಕಾರ್ಥ. 29. ಭೀಮನ ಪ್ಲಸ್ ಆಕಾರ ಭೀಮನಾಕಾರ. 30. ವ್ಯಂಜನ ಪ್ಲಸ್ ಅಕ್ಷರ ವ್ಯಂಜನಾಕ್ಷರ. ಜಲ ಪ್ಲಸ್ ಆಲಯ ಜಲಾಶಯ. 33. ಕಾರ್ಯ ಪ್ಲಸ್ ಆರಂಭ ಕಾರ್ಯಾರಂಭ. 34. ಯಜ್ಞ ಪ್ಲಸ್ ಅಶ್ವ ಯಜ್ಞಾಶ್ವ. 35. ರಾಮ ಪ್ಲಸ್ ಅಶ್ವಮೇಧ ರಾಮಾಶ್ವಮೇಧ. 36. ಸಂಗ್ರಹ ಪ್ಲಸ್ ಆಲಯ ಸಂಗ್ರಹಾಲಯ. 37. ವಾಚನ ಪ್ಲಸ್ ಆಲಯ ವಾಚನಾಲಯ. 38. ಧುರ ಪ್ಲಸ್ ಆಚಾರ ದುರಾಚಾರ. 39. ರಾಮ ಪ್ಲಸ್ ಅನುಜ ರಾಮಾನುಜ. 40. ರವಿ ಪ್ಲಸ್ ಇಂದ್ರ ರವೀಂದ್ರ. 41. ಲಕ್ಷ್ಮೀ ಪ್ಲಸ್ ಈಶ್ವರ ಲಕ್ಷ್ಮೀಶ್ವರ. 42. ಗುರು ಪ್ಲಸ್ ಉಪದೇಶ ಗುರೂಪದೇಶ.
43 ಉತ್ತರ ಪ್ಲಸ್ ಅರ್ಧ, ಉತ್ತರಾರ್ಧ. 44 ಚರಣ ಪ್ಲಸ್ ಅಂಬುಜ, ಚರಣಾಂಬುಜ. 45 ಸುವರ್ಣ ಪ್ಲಸ್ ಅವಕಾಶ, ಸುವರ್ಣಾವಕಾಶ. 46 ಸಚಿವ ಪ್ಲಸ್ ಆಲಯ, ಸಚಿವಾಲಯ. 47 ಸುರ ಪ್ಲಸ್ ಅಸುರ, ಸುರಾಸುರ. 48 ಕೈಯ ಪ್ಲಸ್ ಆಶೆ, ಕೈಯಾಶೆ. 49 ರಾಷ್ಟ್ರ ಪ್ಲಸ್ ಅಧ್ಯಕ್ಷ, ರಾಷ್ಟ್ರಾಧ್ಯಕ್ಷ. 50 ವಚನ ಪ್ಲಸ್ ಅಮೃತ, ವಚನಾಮೃತ. 51 ರಾಜ್ಯ ಪ್ಲಸ್ ಅಧ್ಯಕ್ಷ, ರಾಜ್ಯಾಧ್ಯಕ್ಷ. 52 ವಸಂತನ ಪ್ಲಸ್ ಆಗಮನ, ವಸಂತನಾಗಮನ. ಹೀಗೆ.